ಕೊಡಗು ಜಿಲ್ಲೆಯಾದ್ಯಂತ ಇರುವ ನದಿ ಹಾಗೂ ನದಿ ಮೂಲಗಳಿಂದ ಮೋಟಾರ್ ಪಂಪ್ ಸೆಟ್ ಬಳಸಿ ಕೃಷಿ ಚಟುವಟಿಕೆ ಕೈಗೊಳ್ಳಬಾರದು ಎಂದು ಮಾನ್ಯ ಜಿಲ್ಲಾಧಿಕಾರಿಗಳು ಹೊರಡಿಸಿರುವ ಆದೇಶದಿಂದ ಕಾಫಿ ಬೆಳೆಗಾರರು ತೀವ್ರ ರೀತಿಯ ಸಂಕಷ್ಟ ಎದುರಿಸುವಂತಾಗಿದೆ. ಕೂಡಲೇ ಈ ಆದೇಶವನ್ನು ಹಿಂಪಡೆಯಬೇಕೆಂದು ಯವಕಪಾಡಿ ಗ್ರಾಮದ ಕಾಫಿ ಬೆಳೆಗಾರ ಪಾಂಡಂಡ ನರೇಶ್ ಒತ್ತಾಯಿಸಿದರು. ನಾಪೋಕ್ಲುವಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಫಿ ಕೃಷಿಯು ಪುಟ್ಟ ಜಿಲ್ಲೆಯಾದ ಕೊಡಗಿನ ಬೆಳೆಗಾರರ ಜೀವನಾಡಿಯಾಗಿದೆ. ರೈತರು ಮಾರ್ಚ್ ತಿಂಗಳಲ್ಲಿ ಮಳೆ ಸಿಗದಿದ್ದರೆ ನೀರಾವರಿ ಮೂಲಕ ತಮ್ಮ ಕಾಫಿ ಗಿಡ ಹಾಗೂ ಇಳುವರಿಯನ್ನು ರಕ್ಷಿಸಿಕೊಂಡು ತಮ್ಮ ಜೀವನವನ್ನು ನಡೆಸ್ತಾರೆ. ಕಾಫಿ ಉದ್ದಿಮೆ ಲಕ್ಷಗಟ್ಟಲೆ ಆರ್ಥಿಕ ವಹಿವಾಟನ್ನು ನೀಡ್ತಾ ಇದೆ. ಲಕ್ಷಾಂತರ ಕಾರ್ಮಿಕರು ಕಾಫಿ ಕೃಷಿಯನ್ನ ಅವಲಂಬಿಸಿ ತಮ್ಮ ಜೀವನವನ್ನು ಸಾಗಿಸ್ತಾರೆ. ಕೊಡಗಿನ ಆರ್ಥಿಕ ಪರಿಸ್ಥಿತಿ ಈ ಕಾಫಿ ಕೃಷಿಯನ್ನ ನಂಬಿದೆ. ಪ್ರತಿಯೊಬ್ಬ ರೈತರು ಮಳೆ ಇಲ್ಲದಿದ್ದರೆ 15 ದಿನಗಳವರೆಗೆ ಮಾತ್ರ ನೀರನ್ನ ಬಳಸ್ತಾರೆ. ಅದು ಕೇವಲ ಕೃಷಿ ಚಟುವಟಿಕೆಗಳಿಗೆ ಮಾತ್ರ. ಒಂದೆಡೆ ಜಿಲ್ಲೆಯ ಹಲವು ರೆಸಾರ್ಟ್ಗಳು ಜಲಮೂಲಗಳನ್ನು ತಿರುಗಿಸಿದ್ದು, ಪಶ್ಚಿಮಘಟ್ಟ ಭಾಗದಲ್ಲಿ ಎಕರೆಗಟ್ಟಲೆ ಕಾಫಿ ಗಿಡಗಳನ್ನು ಕಡಿದು ವಾಣಿಜ್ಯೋದ್ಯಮಿಗಳು ಕಟ್ಟಡಗಳನ್ನು ಕಟ್ಟುವಂತೆ ಅನುಮತಿ ನೀಡಿದ್ದು, ರೈತರ ವಿಷಯದಲ್ಲಿ ಮಾತ್ರ ಈ ರೀತಿ ಧೋರಣೆ ತಳೆದಿರುವುದು ಸರಿಯಲ್ಲವೆಂದರು. ಮತ್ತೋರ್ವ ಕಾಫಿ ಬೆಳೆಗಾರ ಅಂಜಪರವಂಡ ಚೋಮಣಿ ಮಾತನಾಡಿ, ಸರ್ಕಾರದ ಸುತ್ತೋಲೆ ಪ್ರಕಾರ ರೈತರು ಹೊಳೆ ನದಿ ಮೂಲಗಳಿಂದ ನೀರನ್ನು ಹಾಯಿಸುವಂತಿಲ್ಲ. ಸರ್ಕಾರ ವ್ಯವಸಾಯ ಮಾಡಲು ಅವಕಾಶ ಕಲ್ಪಿಸಿಕೊಡಲಿ. ಇದರಿಂದ ರೈತರಿಗೂ ಜಾನುವಾರುಗಳಿಗೂ ಪ್ರಯೋಜನವಾಗುತ್ತೆ. ಕೊಡಗಿನಾದ್ಯಂತ ಕಾಫಿ ಕೃಷಿ ಜನರ ಜೀವನಾಡಿ. ಇಳುವರಿಯನ್ನು ಹೆಚ್ಚಿಸಿಕೊಳ್ಳಲು ನೀರಿನ ಮೂಲಗಳನ್ನು ರೈತರು ಬಳಸ್ತಾ ಇದ್ದಾರೆ. ಹಲವು ವರ್ಷಗಳಿಂದ ಕೊಡಗಿನ ಬೆಳೆಗಾರರು ಪ್ರಕೃತಿಯನ್ನು ಪೋಷಿಸಿಕೊಂಡು ಬರ್ತಾ ಇದ್ದು, ಜಿಲ್ಲೆಯಲ್ಲಿ 90% ಭತ್ತದ ಗದ್ದೆ ನಶಿಸಿದೆ. ಅದೇ ಪರಿಸ್ಥಿತಿ ಕಾಫಿ ಕೃಷಿಗೂ ಬರಲಿದೆ. ಆದ್ದರಿಂದ ಸರ್ಕಾರ ಹೊರಡಿಸಿರುವ ಆದೇಶವನ್ನು ಹಿಂಪಡೆಯಬೇಕೆಂದು ಒತ್ತಾಯಿಸಿದರು. ಗೋಷ್ಠಿಯಲ್ಲಿ ಯವಕಪಾಡಿ ಪ್ಲಾಂಟರ್ಸ್ ಕ್ಲಬ್ ಅಧ್ಯಕ್ಷ ಬಡಕಡ ಸುರೇಶ್ ಬೆಳ್ಯಪ್ಪ, ಕುಂಜಿಲ ಗ್ರಾಮದ ಕಾಫಿ ಬೆಳೆಗಾರ ಮೊಹಮ್ಮದ್ ಹಾಜಿ, ಸತ್ಯಶೋಧನಾ ಸಮಿತಿ ಸದಸ್ಯ ಕೇಟೋಳಿರ ಸನ್ನಿ ಸೋಮಣ್ಣ ಪಾಲ್ಗೊಂಡಿದ್ದರು.
ನಾವು ಕೊಡಗಿನಾದ್ಯಂತ ಈ ಆದೇಶವನ್ನು ಹಿಂಪಡೆಯುವಂತೆ ತಮ್ಮನ್ನು ಕೋರಿಕೊಳ್ಳುತ್ತೇವೆ. ಕೊಡಗು ಈ ಪುಟ್ಟ ಜಿಲ್ಲೆಯು ಕಾಫಿ ಕೃಷಿಯೇ ಜನರ ಜೀವನಾಡಿ ಆಗಿರುತ್ತದೆ. ರೈತರು ಈ ಮಾರ್ಚ್ ತಿಂಗಳಲ್ಲಿ ಮಳೆ ಸಿಗದಿದ್ದರೆ ಬೆಳೆಗಾರರು ನೀರಾವರಿ ಮೂಲಕ ತಮ್ಮ ಕಾಫಿ ಗಿಡ ಹಾಗೂ ಇಳುವರಿಯನ್ನು ರಕ್ಷಿಸಿಕೊಂಡು ತಮ್ಮ ಜೀವನವನ್ನು ನಡೆಸುವಂತ ವಿಷಯ ಎಲ್ಲರಿಗೂ ಗೊತ್ತಿರುವುದೇ. ಈ ಕಾಫಿ ಉದ್ಯಮ ಲಕ್ಷಗಟ್ಟಲೆ ಕೂಲಿ ಕಾರ್ಮಿಕರು ಇದನ್ನೇ ಅವಲಂಬಿಸಿ ತಮ್ಮ ಜೀವನವನ್ನು ಸಾಗಿಸುತ್ತಾರೆ. ಕೊಡಗಿನ ಆರ್ಥಿಕ ಪರಿಸ್ಥಿತಿಯು ಈ ಕಾಫಿಯ ಕೃಷಿಯಲ್ಲಿಯೇ ಸದೃಢವಾಗಿರುತ್ತದೆ. ದೇಶದ ಆರ್ಥಿಕ ಪರಿಸ್ಥಿತಿಗೂ ನಮ್ಮ ಕಾಫಿ ಕೃಷಿಗೂ ಈ ಉದ್ಯಮ ಹಲವಾರು ವರ್ಷಗಳಿಂದ ಕೈ ಜೋಡಿಸುತ್ತಾ ಬಂದಿದೆ. ಪ್ರತಿ ರೈತರು ಮಳೆ ಇಲ್ಲದಿದ್ದರೆ ಕೇವಲ 10ರಿಂದ 15 ದಿನದವರೆಗೆ ಮಾತ್ರ ನೀರನ್ನು ಬಳಸುತ್ತಾರೆ.
ಅದು ಬರೀ ಕೃಷಿ ಚಟುವಟಿಕೆಗಳಿಗೆ ಮಾತ್ರ. ಕೊಡಗಿನಲ್ಲಿ ಹಲವಾರು ರೆಸಾರ್ಟ್ಗಳು ಜಲಮೂಲಗಳನ್ನು ತಿರುಚಿ ಸಂಪೂರ್ಣ ತಡೆಗಟ್ಟಿ ವಾಣಿಜ್ಯ ಉದ್ಯಮಕ್ಕೆ ಇಡೀ ವರ್ಷ ಬಳಸುವವರಿಗೆ ರೈತರು ಮಾಹಿತಿ ಕೊಟ್ಟರು ಯಾಕೆ ಇವರ ಮೇಲೆ ಕ್ರಮ ಜರುಗಿಸಿಲ್ಲ? ಪಶ್ಚಿಮ ಘಟ್ಟ ಭಾಗದಲ್ಲಿ ಏಕರೆಗಟ್ಟಲೆ ಕಾಫಿಗಳನ್ನು ಗಿಡಗಳನ್ನು ಕಡಿದು ವಾಣಿಜ್ಯೋದ್ಯಮ ಕಟ್ಟಡಗಳನ್ನು ಕಟ್ಟುವಂತೆ ಏಕೆ ಅನುಮತಿ ಕೊಡುತ್ತೀರಾ? ಈ ವಿಷಯದಲ್ಲಿ ನೀವು ಯಾಕೆ ಮೌನ ಧೋರಣೆ ತೋರಿಸುತ್ತಿದ್ದೀರಾ ಎಂದು ರೈತರಿಗೆ ತಿಳಿಸಿ. ಈ ಮೇಲಿನ ವಿಷಯಕ್ಕೆ ಸ್ಪಷ್ಟೀಕರಣ ಕೊಟ್ಟು ರೈತರಿಗೆ ಈ ಆಘಾತಕಾರಿ ಆದೇಶವನ್ನು ಹಿಂಪಡೆಯಬೇಕೆಂದು ತಾವು ನಿಮ್ಮನ್ನು ಮತ್ತೊಮ್ಮೆ ಕಳಕಳಿಯಿಂದ ಕೇಳಿಕೊಳ್ಳುತ್ತೇವೆ.
ದುಗ್ಗಳ ಸದಾನಂದ ನಾಪೋಕ್ಲು.